ಇದು ಮರೆಯದ ಹಾಡು, ಮೌನಗಳೇ ಸಾಕ್ಷಿಗಳು.
ಸ್ನೇಹಿತರೆ, ನಮ್ಮ ವಿಡಿಯೋ ಶುರು ಮಾಡ್ತಿರುವುದು ಉಜಿರೆಯಿಂದ. ನಮಗೆ ಸ್ವಲ್ಪ ಐಟಮ್ ಎಲ್ಲ ಬೇಕಿತ್ತು. ಸೊ ಈಗ ಬಂದಿದ್ದೇವೆ. ಇಲ್ಲೆಲ್ಲ ಇದೇ ಗೋಡನಿಂದ ಲೋಡ್ ಆಗೋದು. ನಮ್ಮ ಗಾಡಿ ಇಲ್ಲಿ ನಿಲ್ಲಿಸಿದ್ದೇವೆ ನೋಡಿ. ಇವತ್ತು ನಾವು ವೇಣೂರು ಮತ್ತು ವಾಮದ ಪದವು ಆ ಕಡೆ ಎಲ್ಲ ಹೋಗಲಿಕ್ಕೆ ಉಂಟು. ತುಂಬ ದೊಡ್ಡ ಲೈನ್ ಇವತ್ತು. ಸೊ ಇಲ್ಲಿಂದ ಆದಷ್ಟು ಬೇಗ ಲೋಡ್ ಮಾಡುವ, ಮತ್ತು ಇಲ್ಲಿಂದ ಹೊರಡುವ. ಸ್ನೇಹಿತರೆ, ಇಲ್ಲಿ ಬಂದು ಲೋಡ್ಗೆ ಹಾಕಿದ್ದೆ. ಅಷ್ಟರಲ್ಲಿ ಒಂದು ಘಟನೆ ನಡೆಯಿತು. ಇಲ್ಲಿ ಗಾಡಿ ನಿಲ್ಲಿಸಿದ ಅಲ್ಲಿಗೆ ಬಂದು ಇದೇ ಕಂಪನಿಯ ಇದೇ ಲಾರಿ, ಈ ಗಾಡಿ ಕಾಣ್ತಾ ಇದೆಯಲ್ಲ, ಅದೇ ಬಂದು ಇಲ್ಲಿಗೆ ತಾಗಿಸಿದ್ದಾರೆ ನೋಡಿ. ಇಷ್ಟು ಹೋಗಿದೆ, ಇದೆಲ್ಲ ಒಡೆದೋಗಿತ್ತು ವೀಲ್ ಕ್ಯಾಪ್. ಈಗ ಇದನ್ನು ಹೊಸತು ತಂದದ್ದು ನಾನೀಗ. ಈಗ ಓನರ್ ಹತ್ರ ಹೇಳಿದ್ದೇನೆ, ಅಮೌಂಟ್ ತೆಕ್ಕೊಳ್ಳಿಕ್ಕೆ ಹೇಳಿದ್ದಾರೆ. ನಾನು ತೆಕ್ಕೊಂಡೊಂದು ಹೋಗುವ. ಎಲ್ಲ ಹೋಗಿದೆ ವೀಲ್ ಕ್ಯಾಪ್, ಎಲ್ಲ ಹುಡಿ ಹುಡಿ ಆಗಿತ್ತು ನೋಡಿ, ಎಷ್ಟು ಡ್ಯಾಮೇಜ್ ಆಗಿದೆ ಇಲ್ಲೆಲ್ಲ. ಇಷ್ಟಾದದ್ದು ಪುಣ್ಯ ಅಂತ ಹೇಳಿ. ಈ ಗಾಡಿ ತಾಗಿದ್ರೆ, ಇಷ್ಟು ದೊಡ್ಡ ಗಾಡಿ ಇಷ್ಟು ಚಿಕ್ಕ ಗಾಡಿಗೆ ತಾಗಿದ್ರೆ ಏನೆಲ್ಲ ಆಗಬೇಕಿತ್ತು. ಪುಣ್ಯಕ್ಕೆ ಅಷ್ಟೇ ಆಗಿದೆ. ಈಗ ಪರವಾಗಿಲ್ಲ, ಇದರ ಅಮೌಂಟ್ ತೆಕ್ಕೊಂಡು ಹೊರಡುವ ಇಲ್ಲಿಂದ. ಲೋಡ್ ಆಗ್ತಾ ಉಂಟು, ಮತ್ತೆ ಸಿಗ್ತೇನೆ ನಿಮಗೆ. ಅಲ್ಲಿಂದ ಲೋಡೆಲ್ಲ ಮಾಡಿಕೊಂಡು ಬಂದು ಈಗ ಗಾಡಿಯಲ್ಲಿ ಇಟ್ಟಿದ್ದೇನೆ. ಈ ಗಾಡಿ ಹೊಸ ಗಾಡಿ ಇವತ್ತು ಸುಬ್ರಹ್ಮಣ್ಯ ಹೋಗ್ತದೆ. ನಾವು ಇವತ್ತು ಈ ಹಳೆ ಗಾಡಿಯನ್ನು ಎತ್ಕೊಂಡು ಸೀದಾ ವೇಣೂರು ಕಡೆ ಹೋಗುವ. ಈ ಗಾಡಿ ಆಲ್ಮೋಸ್ಟು ಲೋಡ್ ಆಗಿದೆ, ಇದು ಇನ್ನೂ ಆಗಲಿಲ್ಲ, ಆಗಬೇಕಷ್ಟೇ. ಅದಕ್ಕೆ ಸ್ವಲ್ಪ ಐಟಮ್ ಆಗಬೇಕು, ಅದಕ್ಕೆ ನಿಂತಿದ್ದಾರೆ, ವೆಯ್ಟ್ ಮಾಡ್ತಾ ಇದ್ದಾರೆ, ಬೇರೆ ಗಾಡಿ ಬರಬೇಕಷ್ಟೇ. ಇದು ಇನ್ನೂ ಲೋಡ್ ಆಗಲಿಲ್ಲ, ಇದನ್ನು ಲೋಡ್ ಮಾಡಿಕೊಂಡು ನಾವು ಇದರಲ್ಲಿ ಹೊರಡುವ. ಆ ಗಾಡಿ ಲೋಡೆಲ್ಲ ಆಯಿತು, ಈಗ ಅದು ಸುಬ್ರಹ್ಮಣ್ಯಕ್ಕೆ ಹೊರಟಿದೆ. ನಮ್ಮ ಗಾಡಿ ಲೋಡ್ ಆಗ್ತಾ ಉಂಟಷ್ಟೇ. ಅದೆಲ್ಲ ಲೋಡ್ ಕಂಪ್ಲೀಟ್ ಆಯಿತು, ಇನ್ನು ಅದು ಹೊರಡುದು ಸುಬ್ರಹ್ಮಣ್ಯಕ್ಕೆ. ನಾವು ವೇಣೂರು ಕಡೆ ಹೋಗುವ, ಲೋಡ್ ಮಾಡಿ ಮತ್ತೆ ನಿಮಗೆ ಸಿಗ್ತೇನೆ. ಫೈನಲಿ ನಮ್ಮದು ಲೋಡೆಲ್ಲ ಆಯಿತು. ಇವತ್ತು ಸಹ ಕೊಟ್ಟಿದ್ದಾರೆ ನೋಡಿ ಲಡ್ಡು ಎಲ್ಲ ಅಂಗಡಿಗೆ ಕೊಡಲಿಕ್ಕೆ. ಇವತ್ತು ನಮ್ಮ ಹಳೆ ಗಾಡಿಯಲ್ಲಿ ನಾವು ಹೋಗೋದು ನೋಡಿ, ಫುಲ್ಲು ಲೋಡಾಗಿದೆ. ಮತ್ತು ಮುಂದೆ ಸಿಗ್ತೇನೆ. ಇಲ್ಲಿ ಲೋಡೆಲ್ಲ ಆಯಿತು, ಇನ್ನು ಇಲ್ಲಿಂದ ಹೊರಟು ಅಲ್ಲಿ ಸ್ವಲ್ಪ ಐಟಮ್ ಎಲ್ಲ ತಗೊಳ್ಳಿಕ್ಕೆ ಉಂಟು. ಅಲ್ಲಿಂದ ನಾನು ವೀಡಿಯೋ ಮಾಡ್ತೇನೆ, ಮತ್ತೆ ಸಿಗ್ತೇನೆ ನಿಮಗೆ. ಅಲ್ಲಿಂದ ಅರ್ಜೆಂಟಲ್ಲಿ ಸ್ವಲ್ಪ ಲೇಟ್ ಆಗಿದೆ ಇವತ್ತು, ಲೈನ್ ತುಂಬ ಲೇಟ್ ಆಯಿತು ನಮಗೆ, ತುಂಬ ಹೋಗ್ಲಿಕ್ಕೆ ಉಂಟು, ತುಂಬ ಲೇಟ್ ಆಯಿತು ಇವತ್ತು. ಅದಕ್ಕೆ ಅರ್ಜೆಂಟ್ ಅರ್ಜೆಂಟ್ ಮಾಡಿ ಬಂದೆ ಇಲ್ಲಿಗೆ. ಇಲ್ಲಿಂದ ಸ್ವಲ್ಪ ಐಟಮ್ ತಗೊಳ್ಲಿಕ್ಕಿತ್ತು, ಒಂದು ನೆಲಕಡಲೆ ಹಿಂಡಿ ಎಲ್ಲ ತಗೊಳ್ಲಿಕ್ಕಿತ್ತು. ಸೊ ಈಗ ಬೆಳ್ತಂಗಡಿಯಲ್ಲಿದ್ದೇನೆ. ಇನ್ನು ಬೆಳ್ತಂಗಡಿಯಿಂದ ನಾವು ಸೀದಾ ಹೋಗಿ ಸವಣಾಲ್ ರೂಟಲ್ಲಿ ಹೋಗಬೇಕು. ಸೊ ಇದು ನೋಡಿ ಶೃಂಗಾರ್ ಜ್ಯುವೆಲ್ಲರ್ಸ್, ಇದು ಮೊನ್ನೆ ತಾನೇ ಓಪನ್ ಆಯಿತು ಅಷ್ಟೇ, ಆಟೋಮೆಟಿಕ್ ಸಿಸ್ಟಮ್ ಡೋರೆಲ್ಲ.
ಮತ್ತು ಈಗ ಇಬ್ಬರನ್ನು ಕಳಿಸಿದ್ದೇನೆ. ಇವತ್ತು ಲೈನಿಗೆ ಇಬ್ಬರು ಬರ್ತಿದ್ದಾರೆ. ಯಾಕಂತ ಹೇಳಿದರೆ ಐಟಮ್ಸ್ ತುಂಬ ಉಂಟಲ್ಲ ನೋಡಿ. ಮತ್ತು ಲೈನ್ ತುಂಬ ಉದ್ದ ಉಂಟು ಇದು ಲೈನ್. ಮತ್ತು ನಮ್ಮ ಬೆಳ್ತಂಗಡಿಯಲ್ಲಿ ಇವತ್ತು ಇಂದಿರಾ ಕ್ಯಾಂಟೀನ್ ಓಪನ್ ಆಗಿದೆ. ಹಾಗೆ ಫುಲ್ ಪ್ರೊಟೆಕ್ಷನ್ ಕೊಡ್ತಿದ್ದಾರೆ. MLAಗಳೆಲ್ಲ ಬರ್ತಿದ್ದಾರೆ. ಸೊ ಫುಲ್ಲು ಬ್ಲಾಕ್ ಇವತ್ತು ಅಲ್ಲಿ ಬೆಳ್ತಂಗಡಿಯಲ್ಲೆಲ್ಲ. ಇಲ್ಲಿ ನೋಡಿ, ಇವರೀಗ ನೆಲಕಡಲೆ ಹಿಂಡೆಲ್ಲ ತರ್ತಿದ್ದಾರೆ. ಹಣ ಎಲ್ಲ ಕೊಟ್ಟು ಕಳಿಸಿದ್ದೇನೆ. ಮತ್ತು ಇಲ್ಲಿ ಲೋಡ್ ಎಲ್ಲ ಮಾಡಿ ಆದಮೇಲೆ ನಾನು ಮುಂದೆ ಹೋಗ್ತೇನೆ. ಮುಂದೆ ಹೋಗಿ ಎಲ್ಲಿಯಾದರೂ ವೀಡಿಯೋ ಮಾಡ್ತೇನೆ.
ಫೈನಲಿ ಅಲ್ಲಿಂದ ಲೋಡ್ ಮಾಡಿಕೊಂಡು ಹೊರಟ್ವಿ ನಮ್ಮ ಬೆಳ್ತಂಗಡಿಗೆ. ಇವತ್ತು ನಮ್ಮ ನೆಚ್ಚಿನ ಶಾಸಕ ದಿನೇಶ್ ಗುಂಡೂರಾವ್ ಅವರು ಬರ್ತಾ ಇದ್ದಾರೆ. ಯಾಕಂತ ಹೇಳಿದರೆ ನಮ್ಮ ಬೆಳ್ತಂಗಡಿಯಲ್ಲಿ ಇಂದಿರಾ ಕ್ಯಾಂಟೀನ್ ಓಪನ್ ಆಗಿದೆ. ಸೊ ಅಲ್ಲಲ್ಲಲ್ಲಲ್ಲಿ ಪೊಲೀಸ್ನವರೆಲ್ಲ ಇದ್ದಾರೆ, ಫುಲ್ ಪ್ರೊಟೆಕ್ಷನ್ ಕೊಡ್ತಾ ಇದ್ದಾರೆ. ಸೊ ಬೆಳ್ತಂಗಡಿ ಫುಲ್ ಬ್ಲಾಕ್, ಅದನ್ನೆಲ್ಲ ತಪ್ಪಿಸಿ ಅಲ್ಲಿ ಲೋಡ್ ಮಾಡಿಕೊಂಡು ಈಗ ನಾವು ನಮ್ಮ ಲೈನಿಗೆ ಹೊರಟಿದ್ದೇವೆ, ವೇಣೂರು ಲೈನಿಗೆ. ಸೊ ಇಲ್ಲಿ ಸ್ಟ್ರೈಟ್ ಹೋದರೆ ಗುರುವಾಯನಕೆರೆ ಹೋಗ್ತದೆ ರೋಡು. ನಾವಿಲ್ಲಿ ರೈಟ್ ಸೈಡ್ ತಗೊಂಡು ಹೋಗಬೇಕು, ಹೋಗುವ ಬನ್ನಿ. ಮತ್ತು ಈ ರೋಡಲ್ಲಿ ಹೋದರೆ ಸವಣಾಲ್ ಸೇರ್ತದೆ. ಅಲ್ಲಿ ಸವಣಾಲ್, ಶಿರ್ಲಾಲ್ ಆ ಕಡೆ ಎಲ್ಲ ಹೋಗ್ತದೆ. ಸೊ ಇಲ್ಲೊಂದು ಎರಡು ಮೂರು ಅಂಗಡಿ ಇದೆ. ಇಲ್ಲಿಂದ ನಾವು ಆದಷ್ಟು ಬೇಗ ಹೊರಡುವ. ಲೈನ್ ತುಂಬ ಉದ್ದ ಉದ್ದ ಇದೆ ನಮ್ಮದು ಇವತ್ತು.
ಇಲ್ಲಿಂದ ಐಟಮ್ ತಕೊಂಡು ನಾನ್ ಸ್ಟಾಪ್ ಆಗಿ ಸವಣಾಲಿಗೆ ಬಂದಿದ್ದೀವಿ. ನಮ್ಮ ಗಾಡಿ ಇಲ್ಲಿ ಉಂಟು ನೋಡಿ. ಅದೇ ಅಂಗಡಿಗೆ ಐಟಮ್ ಹಾಕ್ತಾ ಇದ್ದಾರೆ. ಆ ಮನೆಯೊಳಗೆ ಹಾಕಬೇಕು. ಮತ್ತು ಈ ಗಾಡಿ ತುಂಬ ಹೀಟ್ ಆಗ್ತುಂಟು, ಯಾಕೆ ಅಂತ ಗೊತ್ತಾಗ್ತಾ ಇಲ್ಲ. ಒಮ್ಮೆ ಬೋನೆಟ್ ತೆಗೆದು ನೋಡುವ ಎಂತಾಗಿದೆ ಅಂತ. ತೆಗೆಯುವಾಗಲೇ ಬಿಸಿ ಬಿಸಿ ಆಗ್ತದೆ. ಕೂಲೆಂಟ್ ಉಂಟು, ಮತ್ತು ಎಂತ ಅಂತ ಗೊತ್ತಾಗೋದಿಲ್ಲ. ಇದು ಫುಲ್ಲು ಈ ಏರಿಯಾ ಎಲ್ಲ ಫುಲ್ಲು ಬಿಸಿ ಬಿಸಿ ಆಗ್ತದೆ. ಮತ್ತು ಟೈರ್ ಕೂಡ ಫ್ಲ್ಯಾಟ್ ಆಗಿದೆ. ಫ್ರಂಟಿದ್ದು ಟೈರ್ ಒಳ್ಳೆದುಂಟು, ಹಿಂದೆದ್ದು ಚಪ್ಪಲಿಯ ನಾಳೆಗೆ ಸವಿತದಲ್ಲ, ಆ ಥರ ಇದೆ ನೋಡಿ. ಫುಲ್ಲು ಫ್ಲ್ಯಾಟ್ ಆಗಿದೆ. ಆ ಕಡೆದು ಕೂಡ ಹಾಗೇನೇ ಆಗಿದೆ, ಫ್ಲ್ಯಾಟ್ ಆಗಿದೆ ನೋಡಿ. ಫುಲ್ಲು ಫ್ಲ್ಯಾಟ್ ಆಗಿದೆ. ಎಂತ ಮಾಡೋದು ಗೊತ್ತಾಗೋದಿಲ್ಲ. ಇದು ಈ ರಸ್ತೆಯಲ್ಲಿ ಇಲ್ಲಿ ಸ್ವಲ್ಪ ಒಳ್ಳೆದುಂಟು ರೋಡು. ಇಲ್ಲಿಂದ ಒಂದು 200 ಮೀಟ್ರ್ ಆದಮೇಲೆ ಫುಲ್ಲು ಹೊಂಡ ಬಿದ್ದಿದೆ ರೋಡು. ಹೊಂಡ ಬಿದ್ದರೂ ಪರವಾಗಿಲ್ಲ, ಫುಲ್ಲು ಜಲ್ಲಿಕಲ್ಲು ಹಾಕಿದ್ದಾರೆ. ಸೊ ಅಲ್ಲಿಂದ ಹೋಗುವಾಗ ಮಂಡೆ ಬಿಸಿ ಆಗ್ತದೆ ಈ ಟೈರನ್ನು ಹಿಡ್ಕೊಂಡು. ನೋಡಿ, ಟೈರ್ ಫುಲ್ಲು ಫ್ಲ್ಯಾಟ್. ಅವರೆಲ್ಲ ಇಳಿಸ್ತಿದ್ದಾರೆ ಈಗ.
ಅವರ ಅಮೌಂಟ್ ಎಲ್ಲ ತರ್ತಾರೆ, ಅಮೌಂಟ್ ಎಲ್ಲ ತಗೊಂಡು ಇಲ್ಲಿಂದ ಹೊರಡುವ ಬನ್ನಿ.
ಈ ಬಾರ್ಡರ್ಸ್ ಹಾಕಿದ ರೋಡಲ್ಲಿ ಹೇಗೆ ಬರುವುದು ಅಂತೆಲ್ಲ ನಮಗೆ ಗೊತ್ತಾಗುದಿಲ್ಲ. ಟೈರ್ ಕೂಡ ನಮ್ದು ಹೋಯ್ತು ಗಾಡಿ, ಎಂತ ಮಾಡುದು ಅಂತೇಳಿ ಗೊತ್ತಾಗುದಿಲ್ಲ. ಇನ್ನು ಕೂಡ ಸರಿ ಮಾಡಲಿಲ್ಲ.
ಎರಡು ಬಂತು.
ಯಾರ ಹತ್ರ ಹೇಳಿದ್ರು ಕೂಡ ಯಾರು ಕಿವಿ ಕೊಡುದಿಲ್ಲ. ಇದಕ್ಕೆ ಎಂತ ಮಾಡುದು?
ಇವರು ನಮ್ಮ ರಾಗಣ್ಣ, ಇವರು ನಮ್ಮ ವಸಂತಣ್ಣ, ಇಬ್ಬರು ಅನ್ಲೋಡರ್ಗಳು ಬಂದಿದ್ದಾರೆ ನೋಡಿ. ಈ ರೋಡಲ್ಲಿ ಬಂದು ಟೈರ್ ಹಾಳು ಮಾಡಿಕೊಂಡ್ರೆ ಯಾರಿಗೆ ಆಗ್ಬೋದು ಅಲ್ವಾ ರಾಗಣ್ಣ? ಹಾಂ, ನಮ್ಮ ಮುಂದಿನ ಶಾಪ್ ಎಲ್ಲಿಗೆ? ಎಲ್ಲಿಗೆ?
ಎಲ್ಲಿಗೆ ಮುಂದಿನ ಸ್ಟಾಪ್ ಎಲ್ಲಿಗೆ ರಾಘವಣ್ಣ?
ಶಿರ್ಲಾಲ್, ಶಿರ್ಲಾಲ್. ಹಾಂ, ಶಿರ್ಲಾಲ್ ಕಡೆ. ಹಾಂ, ಮತ್ತೆ ಸಿಗುವ. ಬನ್ನಿ ಬನ್ನಿ ರಾಗಣ್ಣ, ಬನ್ನಿ.
ಮತ್ತೆ ಸಿಗುವ.
ಹಾಂ, ಇಲ್ಲಿ ಒಂದು ಅಂಗಡಿಗೆ ನಮ್ಮ ರಾಗಣ್ಣ ಎತ್ತಿ ಕೊಡ್ತಾ ಇದ್ದಾರೆ, ವಸಂತಣ್ಣ ಎತ್ತಿಕೊಂಡು ಹೋಗ್ತಾ ಇದ್ದಾರೆ. ಈಗ ರಾಗಣ್ಣನ ಕೈಯಲ್ಲಿ ಬಿಲ್ಲುಂಟು, ಹೋಗಿ ಹಣ ತರ್ತಾರೆ. ನಮ್ಮ ವಸಂತಣ್ಣ ಇಲ್ಲಿ ಎತ್ತಿಕೊಂಡು ಹೋಗ್ತಾ ಇದ್ದಾರೆ. ಈಗ ರಾಘವಣ್ಣ ಹೋಗ್ತಿದ್ದಾರೆ ನೋಡಿ, ಒಂದು ಕಟ್ಟಿ ಹಿಡ್ಕೊಂಡು. ಅಲ್ಲಿಂದ ಈಗ ಬಿಲ್ಲು ಕೊಟ್ಟು ಕಳಿಸಿದ್ದೇನೆ, ಈಗ ಅಮೌಂಟ್ ತಗೊಂಡು ಬರ್ತಾರೆ. ಈಗ ಇಲ್ಲೆಲ್ಲ ಅಮೌಂಟ್ ಎಲ್ಲ ತಗೊಂಡು ಸೀದಾ ಶಿರ್ಲಾಲಿಗೆ ಹೋಗುವ. ಇದು ಶಿರ್ಲಾಲಿ, ನಾವು ಜಂಕ್ಷನಿಗೆ ಹೋಗಿ ಊಟ ಮಾಡಬೇಕಷ್ಟೇ. ಊಟ ಮಾಡೋದು ವೀಡಿಯೋ ಮಾಡಲಿಕ್ಕೆ ಆದರೆ ಮಾಡ್ತೇನೆ, ಸಾಧ್ಯ ಆದರೆ ಮಾಡ್ತೇನೆ, ಇಲ್ಲಾದರೆ ಇಲ್ಲ. ನಮ್ಮ ವಸಂತಣ್ಣ ಬಂದರು ನೋಡಿ. ಡೋರ್ ಮಾಡಲಿ, ಡೋರ್ ಮಾಡಿ. ಹಾಂ, ರಾಘವಣ್ಣ ಬಂದು ಡೋರ್ ಹಾಕ್ತಾರೆ ಈಗ, ಬರ್ತಾ ಇದ್ದಾರೆ ನೋಡಿ. ನಮ್ಮ ದಣಿಗಳು ಮ್ಯಾನೇಜರ್ ಇವರು, ನಮ್ಮ ಕಂಪನಿದು ಮ್ಯಾನೇಜರ್ ರಾಘವಣ್ಣ ನೋಡಿ. ಅವರ ಮುಖದಲ್ಲಿ ನಗು ನೋಡಿ, ಆ ನಗು ನೋಡಿಯೇ ಎಷ್ಟು ಹುಡುಗಿಯರು ಬಿದ್ದು ಲವ್ವಲ್ಲಿ ಮುಳುಗಿದ್ದಾರೆ. ಆಹಾ, ಎಂಥ ನಗು! ಎಷ್ಟು?
120.
120 ಕೊಡುವ, ಒಂದು ನಿಮಿಷ.
ಇವಾಗ ಲೋಡ್ ಅನ್ಲೋಡ್ ಮಾಡೋದು ಬಿಟ್ಟು ಊಟವಾದ್ರೆ ಮುಂದೆ ಇದ್ದಾರೆ ರಾಘವಣ್ಣ. ಅಲ್ಲ ರಾಘವಣ್ಣ?
ಅದೇ.
ಅಲ್ಲ ರಾಘವಣ್ಣ, ನಿಮಗೆ ಜಾಬ್ ಆಗಬೇಕು, ಸ್ಪೈಟ್ ಆಗಬೇಕು ಊಟ ಮಾಡುವಾಗ. ಮನೆಯಲ್ಲಿ ನೀರು ಕೂಡ ಆಗ್ತದೆ, ಕಲ್ಲು ಕಲ್ಲು ಕೊಡ್ತದೆ.
ನಮ್ಮ ಇವತ್ತಿನ ಊಟ ಇದು ನೋಡಿ, ಊಟ ಮಾಡಿ ಸಿಗುವ. ನಮ್ಮದು ಊಟ ಎಲ್ಲ ಆಯಿತು, ನಾವಿನ್ನು ಹೊರಡುದು. ಇದೇ ಹೋಟೆಲಲ್ಲಿ ನಾವೀಗ ಊಟ ಮಾಡಿದ್ದು. ಊಟ ಎಲ್ಲ ಒಳ್ಳೆಯದಿತ್ತು. ಸೊ ಇಲ್ಲಿಂದ ನಾವು ಈಗ ಬಂದ ರೋಡು ಈ ಕಡೆಯಿಂದ, ನಾವು ಅನ್ಲೋಡ್ ಮಾಡಿದ್ದು ಈ ರೋಡಲ್ಲಿ, ನಾವು ಹೋಗಬೇಕಾದದ್ದು ಈಗ ಸ್ಟ್ರೈಟ್ ರೋಡಲ್ಲಿ. ಸೊ ನಮ್ಮ ಅನ್ಲೋಡರ್ಸ್ ಇಬ್ಬರು ಅಂಗಡಿಗೆ ಹೋಗಿದ್ದಾರೆ, ಅವರು ಬರಲಿ, ಮತ್ತೆ ಇಲ್ಲಿಂದ ಹೊರಡುವ. ಊಟ ಎಲ್ಲ ಒಳ್ಳೆಯದಿತ್ತು, ತೊಂದರೆ ಇಲ್ಲ. ಮತ್ತು ನಮ್ಮ ಲೈನಲ್ಲಿ ಬೆಸ್ಟ್ ಊಟ ಅಂತ ಹೇಳಿದರೆ ಇಲ್ಲಿ ನಾವು ನಾರ್ಮಲಾಗಿ ಊಟ ಮಾಡೋದು ಇದೇ ಹೋಟೆಲಲ್ಲಿ, ಹೋಟೆಲ್ ಶ್ರೀ ಸತ್ಯದೇವತೆ ಅಂತ.
ವಸಂತಣ್ಣ, ಊಟ ಹೇಗಿತ್ತು?
ಒಳ್ಳೆದಿತ್ತು.
ಆ? ರಾಗಣ್ಣ, ಊಟ ಹೇಗಿತ್ತು?
ಒಳ್ಳೆದಿತ್ತು.
ಒಳ್ಳೆದುಂಟಾ? ಇನ್ನು ಇಲ್ಲೇ ಊಟ ಮಾಡೋದು ಯಾವಾಗಲೂ?
ಹಾ, ಇಲ್ಲಿ ಊಟ ಮಾಡೋದು.
ಸರಿ, ಇಲ್ಲಿಂದ ಹೊರಡುವ ಅಲ್ವಾ? ಸರಿ.
ಇದು ಮುಗಿಯದ ನೆನಪು, ವಿರಹಗಳೇ ಗುರುತುಗಳು.